ನನಗೆ ಫೈನಾನ್ಸ್ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಉತ್ತರದಲ್ಲಿ ಹಾಕಿ. ಆರೋಗ್ಯ ಸರಿ ಇಲ್ಲ ಸರ್, ನಮ್ಮ ಮನೇಲಿ ಯಾವಾಗ ಆರೋಗ್ಯ ಸಮಸ್ಯೆ ಆಗ್ತಾ ಇರ್ತದೆ ಅಂದ್ರೆ ಪೂರ್ವದಲ್ಲಿ ಮಿರರ್ ಹಾಕೊಳ್ಳಿ. ಸಾವಿರಾರು ಜನ ಕಮೆಂಟ್ಸ್ ಅಲ್ಲಿ ತಿಳಿಸಿದ್ದಾರೆ, ಹೌದು ಸರ್ ನಿಜ, ನಾವಲ್ಲಿ ವೆಹಿಕಲ್ ನಿಲ್ಲಿಸ್ತಾ ಇದ್ರಿ ವಾಯುವ್ಯದಲ್ಲಿ ಜಾಸ್ತಿ ಆಗಿದೆ, ಇಲ್ಲಿ ವೆಹಿಕಲ್ ನಿಲ್ಲಿಸ್ತಾ ಇದ್ರಿ ಜಾಸ್ತಿ ಆಗಿದೆ, ಇಲ್ಲಿ ತೆಂಗಿನಕಾಯಿ ಹಾಕ್ತಾ ಇದ್ರಿ ಜಾಸ್ತಿ ಆಗಿದೆ, ಅಲ್ಲಿ ಸ್ಲಿಪ್ಪರ್ ಬಿಡ್ತಾ ಇದ್ರಿ ನಮ್ಮ ಮನೆ ಸ್ಲಿಪ್ಪರೇ ತುಂಬ ಹೋಗ್ಬಿಟ್ಟಿದೆ, ಹೌದು ಸರ್ ಇಲ್ಲಿ ವೇಸ್ಟೇಜ್ ಇದೆ, ವೇಸ್ಟೇಜ್ ಜಾಸ್ತಿ ಆಗಿದೆ, ಇಲ್ಲಿ ನ್ಯೂಸ್ ಪೇಪರ್ ಇದೆ, ನ್ಯೂಸ್ ಪೇಪರ್ ಜಾಸ್ತಿ ಆಗಿದೆ. ನೆಕ್ಸ್ಟ್ ಬಂದು ಐದನೇ ದಿಕ್ಕು, ಎಲ್ಲರೂ ಕಾಯ್ತಾ ಇರೋದು ಇದೆ, ಇರೋದೇ ನಾಲ್ಕು ದಿಕ್ಕಲ್ಲ, ಐದನೇ ದಿಕ್ಕು ಎಲ್ಲಿಂದ ಬರುತ್ತೆ ಅಂತ. ಐದನೇ ದಿಕ್ಕು ಎಲ್ಲಿಂದನೂ ಬರಲ್ಲ, ನಾವೇ ಸೃಷ್ಟಿ ಮಾಡ್ಬೇಕು. ನೋಡಿ, ಎಲ್ಲಾರ್ಗೂ ಭಗವಂತನೇ ಕೊಡ್ಬೇಕಂತ ಏನಿಲ್ಲ, ನಾವೇ ಪಡ್ಕೊಬೇಕು, ಕಿತ್ಕೊಬೇಕು, ಸಾಧನೆ ಮಾಡ್ಬೇಕು. ಅವಾಗ ನಮ್ಗೆ ಅದು ಕ್ರಿಯೇಟ್ ಆಗ್ತದೆ, ಏನು ಚರಿತ್ರೆ ಆಗ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ, ಯಾರೆಲ್ಲ ಈಗ ಮನೇಲಿ ಇದ್ದೀರಾ, ಅವ್ರಿಗೆ ಯಾವ ವಸ್ತು ಎಲ್ಲಿ ಬರಬೇಕು, ನಮಗೆ ಮನೆಗೆ ತುಂಬ ಇಂಪಾರ್ಟೆಂಟ್ ಆದಂತಹ ಐದು ದಿಕ್ಕುಗಳ ಬಗ್ಗೆ ನಾನಿವತ್ತು ಹೇಳಕ್ ಬಂದಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ, ಕೊನೆಯವರೆಗೂ ನೋಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಬಟನ್ ಒತ್ತಿ ಅಂತ ಹೇಳ್ತಾ, ಹಾಗೆ ಬೆಲ್ ಬಟನ್ ಒತ್ತಿ, ಯಾಕೆಂದರೆ ಪ್ರತಿ ಒಂದು ವಿಡಿಯೋನು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ನಮ್ಮ ನಮ್ಮ ಮನೆಗಳಲ್ಲಿ ಇಂಪಾರ್ಟೆಂಟ್ ಮುಖ್ಯವಾಗಿ ಐದು ದಿಕ್ಕುಗಳು ಬರ್ತವೆ. ಆ ಐದು ದಿಕ್ಕುಗಳಲ್ಲಿ ಏನು ಬರಬೇಕು, ಏನು ಬರಬಾರ್ದು, ಇಲ್ಲಿ ಏನ್ ಬರ್ಬೇಕಾಗಿರೋದು ಬಂದ್ರೆ ಅದ್ರದ್ದು ಪಾಸಿಟಿವ್ ಏನು, ನಮ್ಗೆ ಗೊತ್ತಿಲ್ದಿರ ಅಲ್ಲಿ ಏನೋ ಇಡಬಾರ್ದು ಇರುತ್ತೆ, ನಾವು ಅಲ್ಲಿ ಇಟ್ಟಿರ್ತೀರ, ಅದ್ರದ್ದು ನೆಗೆಟಿವ್ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಗೆ ಐದು ಮೂಲೆಯಲ್ಲಿ ಮೊದಲನೇದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ದೇವಮೂಲೆ. ನೋಡ್ರಿ, ಕೆಲವ್ರಿಗೆ ದೇವಮೂಲೆ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಪೂರ್ವ ಮತ್ತೆ ಉತ್ತರ ಎರಡೂ ಸೇರೋಂಥ ಜಾಗನ ನಾವು ದೇವಮೂಲೆ ಅಂತ ಕರಿತೀವಿ. ಈ ದೇವಮೂಲೆಯಲ್ಲಿ ಸಂಪ್ ಇರಬೇಕು, ಬೋರ್ವೆಲ್ ಇರಬೇಕು, ಅಂದ್ರೆ ಭೂಮಿ ಡೌನ್ ಆಗ್ಬೇಕು ಅಂತ ಅರ್ಥ. ಮತ್ತೆ ಇಲ್ಲಿ ಏನಾಗುತ್ತೆ ಅಂದ್ರೆ ಶಿವ ಇರ್ತಾನೆ. ಶಿವ ಯಾವಾಗೂ ರುದ್ರ ತಾಂಡವ, ಕೋಪ ಜಾಸ್ತಿ. ಅವಾಗ ಏನ್ ಮಾಡ್ಬೇಕು ನಾವು, ಅವನ ತಲೆ ಮೇಲೆ ನೀರಿಟ್ಟಾಗ ತಣ್ಣಗಿರ್ತಾನೆ. ಅದಕ್ಕೆ ಚಂದ್ರನ ತಗೊಂಬಂದು ದೇವಾನ್ ದೇವತೆಗಳೆಲ್ಲ ಸೇರಿ ಶಿವನ್ ತಲೆ ಮೇಲೆ ಇಟ್ಟಿದ್ದು. ಕೆಲವರು ಹಿರಿಯರು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಬಾಗಿಲ ಹತ್ರ ಒಂದು ತಾಮ್ರದ ಚೆಂಬಲ್ಲಿ ನೀರಿಡಿ ಅಂತ. ಏನಕ್ಕೆ ಅಂದ್ರೆ ಶಿವನ್ ತಲೆ ಮೇಲೆ ನಾವು ನೀರಿಟ್ಟಾಗ ತಣ್ಣಗಿರ್ತಾನೆ, ಮನೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಲ್ಲ, ಯಾರು ಕೂಗಾಡಲ್ಲ, ಕೋಪ ಮಾಡ್ಕೊಳಲ್ಲ ಅನ್ನೋ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈಶಾನ್ಯದಲ್ಲಿ ನೀರಿಟ್ಕೊಳೋದು. ಕೆಲವ್ರು ಏನ್ ಮಾಡ್ತೀರಾ, ಭೂಮಿಯಿಂದ ಮೇಲೆ ನೀರು ಇಟ್ಕೊಂತೀರಾ, ಡ್ರಮ್ಗಳಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಇಡ್ತೀರಾ. ಭೂಮಿಯಿಂದ ಕೆಳಗಡೆಗಿರ್ಬೇಕೇ ಹೊರತು ನೀರು ಭೂಮಿಗಿಂತ ಮೇಲೆ ಇರಬಾರ್ದು. ಇನ್ ಕೆಲವ್ರು ಏನ್ ಮಾಡ್ತೀರಾ ಅಂದ್ರೆ ಬೋರ್ವೆಲ್ ಎಲ್ಲಿಂದನೋ ಇರುತ್ತೆ ನಿಮ್ಗೆ ಹತ್ರದಲ್ಲಿ, ಡೈರೆಕ್ಟ್ ಮೇಲೆ ನೈಋತ್ಯ ಮೂಲೆ ನೀರ್ ತಗೊಂತಾ ಇರ್ತೀರಾ. ಆದ್ರೆ ಈಶಾನ್ಯ ಮೂಲೆಯಲ್ಲಿ ನೀರ್ ಬರ್ಲೇಬೇಕು. ಇದಾದ್ಮೇಲೆ ನಮ್ಗೆ ಕೆಲವರು ಪಾರ್ಕಿಂಗ್ ಮಾಡ್ಕೊಂತೀರಾ, ಈಶಾನ್ಯ ಮೂಲೆನ ಕಟ್ ಮಾಡ್ತೀರಾ. ಈಶಾನ್ಯ ಮೂಲೆ ಕಟ್ ಮಾಡಬಾರ್ದು. ಈಶಾನ್ಯ ಮೂಲೆ ಕಟ್ ಆದಾಗ ಆ ಮನೇಲಿರ್ತಕ್ಕಂಥ ಗಂಡಸರ ಮೇಲೆ, ಅದು ಮೂರು ತಿಂಗಳು ಮಗು ಇರ್ಬೋದು, ಇಪ್ಪತ್ತು ವರ್ಷ ಇರ್ಬೋದು, ಐವತ್ತು ವರ್ಷ ಇರ್ಬೋದು, ಯಾರಾದ್ರೂ ಸರಿ ಮನೆ ಯಜಮಾನರು ಗಂಡು ಮಕ್ಕಳಿಗೆ ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಅದಾದ್ಮೇಲೆ ನೆಕ್ಸ್ಟ್ ಇಂಟ್ರೆಸ್ಟ್ ಪೇ ಮಾಡಿಸುತ್ತೆ, ಬಡ್ಡಿ ಕಟ್ಟೋದು. ಯಾವಾಗ ದೇವಮೂಲೆ ನಮಗೆ ಒಳಗಡೆ ಬಂದಾಗ, ಈ ದೇವಮೂಲೆ ಒಳಗಡೆ ಬಂದಾಗ ಬಡ್ಡಿ ಕಟ್ಟೋದಾದ್ಮೇಲೆ ನೆಕ್ಸ್ಟ್ ಇನ್ನೇನಾಗುತ್ತೆ ಅಂದ್ರೆ ಡೈವರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದ್ರೆ ದೇವಮೂಲೆ ಕಟ್ಟಾದಾಗ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಯಾವಾಗ ದೇವಮೂಲೆ ಒಳಗಡೆ ಬರುತ್ತೆ ನೋಡ್ರಿ, ಅಗ್ನಿಮೂಲೆ ಆಚೆ ಹೋಗುತ್ತೆ. ಅಗ್ನಿಮೂಲೆ ಬೆಳೆಯೋದ್ರಿಂದ ಹೆಣ್ಮಕ್ಳು ಅಧಿಕಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನ ಗೊತ್ತಿದ್ದು ಗಂಡು ಮಕ್ಕಳು ಸೈಲೆಂಟ್ ಆಗ್ಬಿಟ್ರೆ ಸರೋಗ್ತದೆ, ಇಲ್ಲ ಅಂದ್ರೆ ದೂರ ದೂರ ಆಗ್ತಾರೆ. ಈ ಒಬ್ರು ಇಲ್ಲಿಂದ ಬೇರೆ ಕಡೆ ಹೋಗಿರೋದು ಅಥವಾ ಡೈವರ್ಸ್ ಆಗುತ್ತೆ. ಇದು ಅಗ್ನಿಮೂಲೆ ಮುಂದೆ ಪೂರ್ವಕ್ಕೆ ಬೆಳೆಯೋದ್ರಿಂದ. ಅದಾದ್ಮೇಲೆ ನೆಕ್ಸ್ಟ್ ನೋಡಿ, ಇದು ವಾಯುವ್ಯ ಬೆಳೀತದೆ. ಯಾವಾಗ ಈಶಾನ್ಯ ಕಟ್ಟಾಗುತ್ತೆ, ವಾಯುವ್ಯ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆಯುತ್ತೆ. ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದ್ರೂ ಇಂಟ್ರೆಸ್ಟ್ ಪೇ ಮಾಡೋದು. ನಮ್ಮನೆ ಹೆಣ್ಮಕ್ಳು, ಅಕ್ಕ ತಂಗಿರು, ಅತ್ತೆಗಳು ಇವರೆಲ್ಲ ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ. ನಾನು ಒಂದು ಮನೆಗೆ ಮನೆ ಹೋಗಿದ್ದೆ, ಅವ್ರಿಗೆ ಹೇಳಿದೆ, ಇದು ನಿಮ್ಮ ಅಕ್ಕ ತಂಗಿರು ಇಲ್ಲ ನಿಮ್ಮ ಅತ್ತಿಗೆ ಯಾರಾದ್ರೂ ಕೇಸ್ ಹಾಕ್ತಾರೆ ಅಂದ್ರೆ, ಸರ್ ಅವ್ರು ಯಾರು ಹಾಕಿಲ್ಲ ಸರ್, ನನ್ನ ತಮ್ಮನ ಹೆಂಡತಿ ಹಾಕ್ಬಿಟ್ಟಿದ್ದಾರೆ ಸರ್, ಈ ಮನೇಲಿ ಭಾಗ ಬರಬೇಕು ಅಂತ. ಒಟ್ಟಿನಲ್ಲಿ ನಮ್ಮ ರಿಲೇಟಿವ್ ಆಗ್ತಾರೋ ಇಲ್ಲ ಒಂದು ವೆಹಿಕಲ್ ಟಚ್ ಆಗಿ ಕೇಸ್ ಇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವಾಯುವ್ಯ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ, ಕೆಲವೊಬ್ರು ಲೇಔಟ್ ತುಂಬಾ ಜನ ಡೆವಲಪರ್ ಲೇಔಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯಕ್ಕೆ ಜಮೀನುಗಳು ತೊಗೊಂಬೇಡ್ರಿ, ಅದು ತೊಗೊಂಡ್ರೆ ಲಿಟಿಗೇಷನ್ ಆಗ್ತದೆ ಟೋಟಲ್ ಪ್ರಾಜೆಕ್ಟ್. ಯಾಕೆ ಅವರ ಪಾಪ ಒಂದು ಹತ್ತು ಎಕರೆನೋ ಇಪ್ಪತ್ತು ಎಕರೆನೋ ಮೂವತ್ತು ಎಕರೆನೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇರ್ತಾರೆ. ಯಾವಾಗ ಉತ್ತರ ವಾಯುವ್ಯ ಬೆಳೆಯುತ್ತೆ ಅಷ್ಟು ಪ್ರಾಪರ್ಟಿ ಸ್ಟಕ್ ಆಗ್ಬಿಡ್ತದೆ ಅವ್ರಿಗೆ. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯ ಬೆಳೆದ್ರೆ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಬೀಳೋದು ಗ್ಯಾರಂಟಿ. ಇನ್ನು ನೆಕ್ಸ್ಟ್ ಬಂದು ನಮಗೆ ದೇವಮೂಲೆಯಲ್ಲಿ ಕೆಲವರು ರೂಮ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಮಲಗಬಾರ್ದು. ದೇವಮೂಲೆಯಲ್ಲಿ ರೂಮ್ ಬಂದಾಗ ಇಲ್ಲಿ ಯಾರು ಮಲಗ್ತಾರೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗ್ತದೆ. ಈಶಾನ್ಯ ಮೂಲೆಯಲ್ಲಿ ಮಲಗಬಾರ್ದು. ನೆಕ್ಸ್ಟ್ ಬಂದು ಕೆಲವರು ಈಶಾನ್ಯ ಮೂಲೆಯಲ್ಲಿ ದೊಡ್ಡ ದೊಡ್ಡ ಚೇರ್ಗಳು ಭಾರ ಇರೋಂಥದ್ದು, ಒಂದು ಕಬ್ಬಿನ ಪೆಟ್ಟಿನೋ ದೇವ ಮೂಲೆ ಅಂದ್ಬಿಟ್ಟು ತೊಗೊಂಬಂದು ಕಬ್ಬಿನ ಪೆಟ್ಟಿ ಅಲ್ಲಿ ಇಟ್ಬಿಡ್ತಾರೆ. ಇಲ್ಲಿ ಎಷ್ಟು ಹಗುರವಾಗಿರ್ತದೆ ನಮಗೆ ಅಷ್ಟು ಸಪೋರ್ಟ್ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಈಶಾನ್ಯ ದೇವಮೂಲೆ ಅಂದ್ರೆ ನಾರ್ತ್ ಈಸ್ಟ್ ಸೇರೋ ಅಂತ ಜಾಗದಲ್ಲಿ ಭಾರ ಇರೋ ಅಂಥದ್ದು, ಎತ್ತರವಾಗಿರೋ ಅಂಥದ್ದು ಯಾವುದೇ ಐಟಮು ಇಡಬಾರ್ದು. ಇದು ದೇವಮೂಲೆ ಆಯ್ತು. ನೆಕ್ಸ್ಟ್ ಬಂದು ನಮಗೆ ದೇವಮೂಲೆಯಲ್ಲಿ ದೊಡ್ಡ ದೊಡ್ಡ ಕಿಟಕಿಗಳು ಕೊಡಬೇಕಾಗುತ್ತೆ. ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ನಮಗೆ ಕಿಟಕಿಗಳು ಬೇಕಾಗುತ್ತೆ, ಡೋರ್ ಬೇಕಾಗುತ್ತೆ. ಇದೆಲ್ಲ ನಮಗೆ ಏನಂದ್ರೆ ಈಶಾನ್ಯ ಅಂದ್ರೆ ಬ್ಲಾಕ್ ಮಾಡಬಾರ್ದು. ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ನಾವು ತುಂಬಾ ಸಮೃದ್ಧಿಯಾಗಿರ್ತೀರಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಇನ್ನೇನು ಬರ್ಬೋದು ದೇವಮೂಲೆಯಲ್ಲಿ ಅಂದ್ರೆ ಒಂದು ಪುಟ್ಟದಾಗಿ ಒಂದು ದೇವ್ರ ಮನೆ ಬರ್ಬೋದು. ಈ ದೇವ್ರ ಮನೆ ಬಂದಾಗ ನಮಗೆ ಈಶಾನ್ಯ ಮನೆಯಲ್ಲಿ ತುಂಬಾ ಎನರ್ಜಿ ಸಿಗುತ್ತೆ. ದೇವರು ಪಶ್ಚಿಮ ಮುಖ ಮಾಡಿ ಕೂತಿರುತ್ತೆ, ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ತರ. ಇದಾದ್ಮೇಲೆ ಏನಾಗುತ್ತೆ ಅಂದ್ರೆ ಇಲ್ಲಿ ನಮಗೆ ಪೂರ್ವದಲ್ಲಿ ಭಾರ ಬಿದ್ದಾಗ ಇಲ್ಲಿ ಏನಾದ್ರೂ ರೂಮು ಏನಾದ್ರೂ ಒಂದು ಇರಬೇಕು. ಅವಾಗ ಪೂರ್ವದಕ್ಕಿಂತ ಪಶ್ಚಿಮದಲ್ಲಿ ಭಾರ ಜಾಸ್ತಿ ಆಗ್ತದೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ಅಗ್ನಿಮೂಲೆ. ಅಗ್ನಿಮೂಲೆ ಬಂದು ಪೂರ್ವ ಮತ್ತೆ ದಕ್ಷಿಣ ಸೇರೋ ಜಾಗನ ಅಗ್ನಿಮೂಲೆ ಅಂತ ಕರಿತೀವಿ, ಓಕೆನಾ? ಇದಾದ್ಮೇಲೆ ಇಲ್ಲಿ ಆಚೆ ಏನ್ ಮಾಡ್ತಾರೆ, ಕೆಲವರು ಮೆಟ್ಲು ಮಾಡ್ಕೊಂಡ್ಬಿಟ್ಟಿರ್ತೀರ. ಮೆಟ್ಲು ಕೆಳಗಡೆ ಜಾಗ ವೇಸ್ಟ್ ಆಗಬಾರ್ದು ನಮಗೆ. ಮೆಟ್ಲು ಕೆಳಗಡೆ ಯಾವಾಗ ಬಾತ್ರೂಮ್ ಮಾಡ್ತೀರಾ, ಸ್ನಾನದ ಮನೆ ಮತ್ತೆ ಟಾಯ್ಲೆಟ್ ರೂಮ್ ಮಾಡ್ತೀರಾ. ನೋಡಿ, ಫಸ್ಟ್ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ನಮ್ಮ ಪ್ರಾಪರ್ಟಿ ಅದು ತರ್ಟಿ ಫಾರ್ಟಿ ಸೈಟ್ ಇರ್ಬೋದು, ಇಲ್ಲ ಐವತ್ತಕ್ಕೆ ನೂರು ಇರ್ಬೋದು, ಒಂದು ಎಕರೆ ಇರ್ಬೋದು. ಅಡುಗೆ ಮನೆ ಆದ್ಮೇಲೆ ಇದ್ರ ಅಪೋಸಿಟ್, ಇದ್ರ ಆದ್ಮೇಲೆ ಇದ್ರ ಮುಂದೆ ಪೂರ್ವಕ್ಕೆ ಆಗ್ಲಿ ದಕ್ಷಿಣಕ್ಕಾಗ್ಲಿ ರೂಮ್ ಬರಬಾರ್ದು. ಯಾವಾಗ ನಾವು ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತೀವಿ, ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ, ಇಲ್ಲಿ ಬಾತ್ರೂಮ್ ಬಂತು ಅಂದ್ರೆ ನಮ್ಗೆ ಇದೆಲ್ಲ ಅಗ್ನಿಮೂಲೆ. ಇಲ್ಲಿ ಎಲ್ಲಿ ಬರ್ತದೆ ರೂಮ್ ಕೊನೆಯಲ್ಲಿ, ಅದರಲ್ಲಿ ಬೆಂಕಿ ಉರಿಬೇಕು. ಎಲ್ಲಾರು ಸೌದೆಯಲ್ಲೇ ನೀರು ಕಾಯಿಸಲ್ಲ, ಎಲ್ಲ ಗೀಸರು ಸೋಲಾರ್ ಬಂದಿದೆ. ಹಾಗಾಗಿ ಅಡುಗೆ ಮನೆ ಆದ್ಮೇಲೆ ಮುಂದಕ್ಕೆ ಬರಬಾರ್ದು. ಈಗ ಸಪೋಸ್ ಸರ್ ನಾವು ಸ್ಟವ್ ಏನೋ ಸೌದೆ ಒಲೆಯಲ್ಲಿ ನೀರು ಕಾಯಿಸ್ತೀರಿ ಅಂತ ಇಟ್ಕೊಳ್ಳಿ, ನೀರು ಕಾಯಿಸ್ಬೋದು, ಆದ್ರೆ ಅಲ್ಲಿ ಸ್ನಾನ ಮಾಡಬಾರ್ದು. ನೀರು ಭೂಮಿ ಮೇಲೆ ಅಗ್ನಿಮೂಲೆಯಲ್ಲಿ ನಮ್ಗೆ ಮೆಟ್ಲು ಬಂದ್ಬಿಡುತ್ತಲ್ವಾ, ಇಲ್ಲಿ ಕೆಳಗಡೆ ಎಲ್ಲ ಬಾತ್ರೂಮ್ ಮಾಡ್ಕೊಂಡ್ಬಿಡ್ತೀರ ನಾವು, ಇಲ್ಲಿ ಮಾಡಬಾರ್ದು. ಯಾರ್ಯಾರು ಬಾತ್ರೂಮ್ ಮಾಡಿದ್ದೀರಾ ಅವ್ರಿಗೆಲ್ಲ ಹಾಸ್ಪಿಟ್ಲ್ ಖರ್ಚಿರುತ್ತೆ, ಗರ್ಭಕೋಶದ ಸಮಸ್ಯೆ ಇರ್ತದೆ, ಮನೆಯಲ್ಲಿ ಒಬ್ರು ಮಾತು ಒಬ್ರು ಕೇಳಲ್ಲ, ಕಯ ಕಯ ಅಂತ ಕಿತ್ಲಾಡ್ತಾ ಇರ್ತೀರಾ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೇನ್ ಮಾಡಿರ್ತೀರಾ ನೀವು, ಫಿಟ್ ಮಾಡಿರ್ತೀರಾ. ಅದು ಪೂರ್ವ ಆಗ್ನೇಯ ಇರ್ಬೋದು, ಅಗ್ನಿಮೂಲೆ ಇರ್ಬೋದು, ದಕ್ಷಿಣ ಆಗ್ನೇಯ ಇರ್ಬೋದು. ಯಾವಾಗ ಅಲ್ಲಿ ಭೂಮಿ ಡೌನ್ ಆಗುತ್ತೆ ಅಲ್ಲಿ ಆ ಮನೇಲಿರ್ತಕ್ಕಂಥವ್ರಿಗೆ ಆರೋಗ್ಯ ಸಮಸ್ಯೆ, ಆಪರೇಷನ್ಗಳಾಗ್ತದೆ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಆಗಲಿ ಟಾಯ್ಲೆಟ್ ರೂಮ್ ಆಗಲಿ ಫಿಟ್ಟು, ಬೋರ್ವೆಲು ಇವೆಲ್ಲ ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಬರುತ್ತಲ್ಲ ಅಗ್ನಿಮೂಲೆ, ಇದರಲ್ಲಿ ಕೆಲವರು ಎಷ್ಟೋ ಜನ ಕೇಳ್ತಾರೆ ಸರ್ ಅಗ್ನಿಮೂಲೆಯಲ್ಲಿ ರೂಮ್ ಮಾಡ್ಬೋದಾ ಅಂತ. ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಗ ರೂಮ್ ಬಂದಾಗ ಇಲ್ಲಿ ಯಾರು ಇರ್ತಾರೆ ಅವರು ತುಂಬಾ ಸ್ವಲ್ಪ ಕೋಪ ಅವ್ರಿಗೆ, ಯಾಕೆಂದ್ರೆ ಅಗ್ನಿಮೂಲೆಯಲ್ಲಿ ಇರ್ತಾರೆ, ಯಾವಾಗೂ ಬೇಯ್ತಾ ಇರ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಇನ್ನು ಉಳಿದವ್ರ ಮನೇಲಿರೋರು ನಾವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಬೇಕು. ನೆಕ್ಸ್ಟ್ ಬಂದು ಈ ಅಗ್ನಿಮೂಲೆಯಲ್ಲಿ ಫಸ್ಟ್ ಫ್ಲೋರಲ್ಲಿ ಟಾಯ್ಲೆಟ್ ರೂಮ್ ಮಾಡ್ತಾರೆ, ಮಾಡಬಾರ್ದು. ಅಡುಗೆ ಮನೆ ಮೇಲೆ ಸ್ಟವ್ ಮೇಲೆ ಟಾಯ್ಲೆಟ್ ರೂಮ್ ಬರಬಾರ್ದು. ಅದಾದ್ಮೇಲೆ ಟೋಟಲ್ ಮನೆಗೆ ಫಸ್ಟ್ ಫ್ಲೋರ್ಗೆ ಇದು ಅಗ್ನಿಮೂಲೆ ಆಗ್ತದೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಆಗಲಿ ಟಾಯ್ಲೆಟ್ ರೂಮ್ ಆಗಲಿ ಮಾಡಬೇಡಿ. ನೆಕ್ಸ್ಟ್ ಬಂದು ನಮಗೆ ಇಲ್ಲಿ ಶಿಂಕ್ ಬಂದಿರುತ್ತೆ, ಇಲ್ಲಿ ಈಶಾನ್ಯದಲ್ಲೇ ಬರಬೇಕು ಅಡುಗೆ ಮನೆಯಲ್ಲಿ ಶಿಂಕು. ಎಲ್ಲ ಸೌತಲ್ಲಿ ಕೊಡ್ತೀರಾ, ಇಲ್ಲೆಲ್ಲ ಕೊಡಬಾರ್ದು. ಈಶಾನ್ಯದಲ್ಲಿ ಶಿಂಕ್ ಬರುತ್ತೆ, ಶಿಂಕ್ ಅಪೋಸಿಟು ಒಂದು ವಿಂಡೋ. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ. ಅಗ್ನಿಮೂಲೆನ ಬ್ಲಾಕ್ ಮಾಡಬಾರ್ದು. ಅಗ್ನಿಮೂಲೆ ಅಂದ್ರೆ ನಮಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದ ಜಾಗ, ಅಲ್ಲಿ ಎಷ್ಟು ಗಾಳಿ ಬೆಳಕು ಆಡುತ್ತೆ ನಮ್ಮ ಕೆಲಸಗಳು ಅಷ್ಟು ಈಸಿಯಾಗಿ ಆಗ್ತದೆ. ಕೆಲವರು ಕಿಟಕಿಗಳೇ ಕೊಡಲ್ಲ, ಬ್ಲಾಕ್ ಮಾಡ್ಬಿಟ್ಟಿರ್ತೀರ. ಇನ್ ಕೆಲವರು ಸರ್ ನಾವು ಬಾಡಿಗೆ ಮನೆಗಿರೋದು, ಒಂದಕ್ಕೊಂದು ಮನೆ ಟಚ್ ಇದೆ, ಅಟ್ಯಾಚ್ ಇದೆ, ಏನ್ ಮಾಡೋದು ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ ಕರ್ಮ, ಅನುಭವಿಸ್ಬೇಕು, ಇಲ್ಲಾಂದ್ರೆ ಮನೆ ಚೇಂಜ್ ಮಾಡಬೇಕು, ಇಷ್ಟೇ. ಅದು ಬಿಟ್ಟು ಸರ್ ಏನಾದರೂ ಒಂದು ಪರಿಹಾರ ಕೇಳಿ ಅಂದ್ರೆ ನಿಮಗೆ ಏನಾದರೂ ನಾನು ಏನು ಕೊಟ್ಟು ನಾನು ದುಡ್ಡು ಮಾಡಬೇಕೇ ಹೊರತು ನಿಮ್ಗೆ ರಿಸಲ್ಟ್ ಬರಲ್ಲ. ಇದು ಈ ವಾಸ್ತುನ ಯಂತ್ರತಂತ್ರ ಮಂತ್ರದಿಂದ ಬ ಇದನ್ನ ಬಗ್ಸಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಚೇಂಜ್ ಆಗ್ಬೇಕಂದ್ರೆ ಚೇಂಜ್ ಆಗ್ಲೇಬೇಕು, ಇಲ್ಲ ಅಂದ್ರೆ ನಾವು ಅದನ್ನ ಅನುಭವಿಸ್ಕೊಂಡು ಹೋಗ್ತಾ ಇರ್ತೀರ ಅಷ್ಟೇ. ನೆಕ್ಸ್ಟ್ ಬಂದು ನೈಋತ್ಯ ಮೂಲೆ. ನೈಋತ್ಯ ಮೂಲೆ ಮನೆಯ ಗಂಡು ಮಕ್ಕಳನ್ನ, ಮನೆ ಯಜಮಾನರನ್ನ ತೋರಿಸುತ್ತೆ. ಅದು ಮೂರು ತಿಂಗಳಿರೋ ಮಗು ಇರ್ಬೋದು, ಐವತ್ತು ವರ್ಷದವ್ರು ಇರ್ಬೋದು, ಯಾರಾದ್ರೂ ಸರಿ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿದ್ದಂಥ ಜಾಗ. ಇಲ್ಲಿ ಯಾವುದೇ ಕಾರಣಕ್ಕೂ ನೈಋತ್ಯದಲ್ಲಿ ಬೋರ್ ಬರಬಾರ್ದು. ನಮ್ಮ ಮೊನ್ನೆ ಒಂದು ವಿಡಿಯೋದಾಗ ನೈಋತ್ಯದಲ್ಲಿ ಬೋರ್ ಬರಬಾರ್ದು ಅಂತ ಹೇಳಿದ್ಕೆ ಒಬ್ರು ಕಮೆಂಟ್ಸ್ ಅಲ್ಲಿ ತಿಳಿಸಿದ್ರಿ, ಸರ್ ಇಲ್ಲಿ ಎಂಟ್ನೂರು ಅಡಿ ಬೋರ್ವೆಲ್ ಇದೆ, ಇಲ್ಲಿ ಸಾವಿರ ಅಡಿ ಹಾಕ್ಸ್ಬಿಟ್ರೆ ಬ್ಯಾಲೆನ್ಸ್ ಆಗ್ತದಾ ಅಂತ.
ನೋಡಿ, ಇದ್ರ ರಿಸಲ್ಟ್ ಇದು ಕೊಡ್ತದೆ, ಇದ್ರ ರಿಸಲ್ಟ್ ಇದು ಕೊಡ್ತದೆ. ಈಗ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ರು ಇರ್ತಾರೆ. ಅಪ್ಪ ಊಟ ಮಾಡಿದ್ರೆ ಅಮ್ಮ ಊಟ ಮಾಡ್ದಂಗೆ ಆಗ್ತದ? ಆಗಲ್ಲ. ಇಬ್ರು ಊಟ ಮಾಡಿದ್ರೆ ಮಾತ್ರ. ಇಲ್ಲಿರೋದು ಯಾವುದೇ ಕಾರಣಕ್ಕೂ ನೈಋತ್ಯ ಮೂಲೆಯಲ್ಲಿ ಡೌನ್ ಆಗಬಾರ್ದು. ನೈಋತ್ಯ ಮೂಲೆ ಹತ್ರನೇ ಎತ್ತರಿಸ್ಬೇಕು. ಅದಕ್ಕೆ ನಾವು ಮನೆಯ ಮೇಲೆ ಒಂದು ರೂಮ್ ಮಾಡ್ತೀರಿ, ಅದ್ರ ಮೇಲೆ ಒಂದು ಓವರ್ ಹೆಡ್ ಟ್ಯಾಂಕ್ ಇಡ್ತೀರಿ. ಏನಕ್ಕೆ ಅಂದ್ರೆ ಅಲ್ಲಿ ಭೂ ನಮ್ಮ ಪ್ರಾಪರ್ಟಿ ಭಾರ ಜಾಸ್ತಿ ಬೀಳ್ಬೇಕು, ಎತ್ತರ ಆಗ್ಬೇಕು ಅಂತ. ಯಾವುದೇ ಕಾರಣಕ್ಕೂ ಕೆಲವರು ಇಲ್ಲಿ ಫಿಟ್ಟು ನೀರು ಸಿಕ್ಕದೇ ಇಲ್ಲಿ ಸರ್ ಅಂತಾರೆ. ನಾವು ಚೆನ್ನಾಗಿದ್ರೆ ನೀರನ್ನ ಪರ್ಚೇಸ್ ಮಾಡೋಣ, ನಾವೇ ಇಲ್ಲ ಅಂದ್ರೆ ಏನ್ ಮಾಡೋದು? ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಡೌನ್ ಆಗಬಾರ್ದು, ಇಲ್ಲಿ ಭಾರ ಬೀಳ್ಬೇಕು. ಅದಕ್ಕೋಸ್ಕರ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡೋದು ನಾವು, ಮನೆ ಯಜಮಾನ್ರು ಇರ್ಲಿ ಅಂತ. ಗೊತ್ತಾಯ್ತಲ್ವಾ? ನೆಕ್ಸ್ಟ್ ಬಂದು ಇಲ್ಲಿ ಅಲ್ಲಿ ಟೋಟಲ್ ನಮ್ಮ ಪ್ರಾಪರ್ಟಿಗೆ ಎಲ್ಲದಕ್ಕಿಂತ ಇಲ್ಲೇ ಭಾರ ಇರಬೇಕು. ಸೌತ್ ವೆಸ್ಟ್ ಝೋನ್ ಬಂದು ನಮಗೆ ಭಾರ ಇರೋಂಥ ಜಾಗ, ಎತ್ತರವಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಮೇಲೆ ಟಾಪಲ್ಲಿ ಅಗ್ನಿಮೂಲೆ ಆಗಲಿ, ವಾಯುವ್ಯ ಆಗಲಿ, ಈಶಾನ್ಯ ಆಗಲಿ, ಕೆಲವರು ಇಲ್ಲಿ ಲಿಫ್ಟ್ ಬಂದ್ಬಿಡುತ್ತೆ, ಮಧ್ಯದಲ್ಲಿ ರೈಸ್ ಆಗ್ಬಿಡುತ್ತೆ, ಇದು ಡೌನ್ ಆಗ್ಬಿಡುತ್ತೆ. ಆ ಥರ ಎಲ್ಲ ಮಾಡಬಾರ್ದು. ನೈಋತ್ಯನೇ ನಮಗೆ ಎತ್ತರವಾಗಿರ್ಬೇಕು, ಭಾರವಾಗಿರ್ಬೇಕು. ನೈಋತ್ಯದಲ್ಲಿ ನಮ್ಮ ಮನೆ ಒಳಗಡೆಗೆ ಗಾಳಿ ಬೆಳಕು ಕಡಿಮೆ ಬರಬೇಕು. ನನ್ನ ಮನೆ ಒಂದು ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಮನೆ ಮಾಡಿಸ್ತಾ ಇದ್ದೀನಿ. ಬರೀ ದೊಡ್ಡ ರೂಮ್ಗೆ ಒಂದೂವರೆ ಅಡಿದು ಒಂದೇ ಒಂದು ವಿಂಡೋ ಕೊಟ್ಟಿದ್ರು. ಮೇಡಮ್ ಇನ್ನೊಂದು ಸ್ವಲ್ಪ ಕೊಡ್ಬೋದಾಗಿತ್ತು ಅಂದೆ. ಬೇಡ ಸುಮ್ಮನೆ ಸರ್, ನೈಋತ್ಯ ಗಾಳಿ ಬೆಳಕು ಬೇಡ, ಬೇಕಾದ್ರೆ ಲೈಟ್ ಹಾಕೊಂತೀರಿ, ಎ ಸಿ ಇರುತ್ತೆ ಅಂದ್ರು. ನೋಡ್ರಿ, ಅದು ಬುದ್ಧಿವಂತತನ. ಯಾವುದೇ ಕಾರಣಕ್ಕೂ ನೈಋತ್ಯದಿಂದ ನಮಗೆ ಗಾಳಿ ಬೆಳಕು ಕಡಿಮೆ ಬರಬೇಕು. ಇಲ್ಲಿ ಬಾಲ್ಕನಿ ಕೊಡಬಾರ್ದು. ಎಲ್ಲ ಬಾಲ್ಕನಿ ಕೊಟ್ಬಿಟ್ಟು ಎಲ್ಲ ಕೆಡ್ಸ್ಕೊಂಡ್ಬಿಡ್ತೀರ. ನಮ್ಮ ಮಗಗೆ ನೋಡೋಕೆ ಚೆನ್ನಾಗಿರ್ಬೇಕು, ಆಚೆ ಕುತ್ಕೊಂಡು ಕಾಫಿ ಕುಡಿಬೇಕು, ನ್ಯೂಸ್ ಪೇಪರ್ ಓದಬೇಕು ಅಂತ ಮಗ ಇದ್ರೆ ಫಸ್ಟ್ ಮಗನ ಉಳಿಸ್ಕೊಳ್ಳೋಣ. ಆ ಮಗನ ಉಳಿಸ್ಕೊಬೇಕು ಅಂದ್ರೆ ಇಲ್ಲಿ ಎಲ್ಲೂ ಡೋರ್ಗಳು ಕೊಡಬೇಡಿ. ನೈಋತ್ಯ ಮೂಲೆಯಲ್ಲಿ ಬರ್ತಕ್ಕಂಥ ರೂಮ್ಗೆ ಬಾಲ್ಕನಿ ಬೇಡ. ಮೂರು ಮೂಲೆಗಳದ್ದಾಯ್ತು. ಈಗ ನಾಲ್ಕನೇ ಮೂಲೆ ವಾಯುವ್ಯ. ನಾರ್ತ್ ವೆಸ್ಟ್ ಸೇರೋಂಥ ಜಾಗನ ನಾವು ವಾಯುವ್ಯ ಅಂತ ಕರಿತೀವಿ. ಉತ್ತರ ಮತ್ತೆ ಪಶ್ಚಿಮ ಎರಡೂ ಜಾಗ ಸೇರೋದನ್ನ ವಾಯುವ್ಯ ಅಂತ ಕರಿತೀರಿ. ನನ್ನ ಪ್ರಕಾರ ವಾಯುವ್ಯದಲ್ಲಿ ಇನ್ನೊಂದು ಬೆಡ್ರೂಮ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ವಾಶ್ರೂಮ್ ಬರಲೇಬೇಕು. ಇಲ್ಲಿ ವಾಶ್ರೂಮ್ ಬಂದಿಲ್ಲ ಅಂದ್ರೆ ಈ ರೂಮಲ್ಲಿರೋರು ಆ ಮನೇಲಿ ಇರಲ್ಲ. ಇದು ಅನುಭವ, ಯಾರೂ ಬುಕ್ಕಲ್ಲಿ ಬರ್ದಿಲ್ಲ, ಅರ್ಥ ಆಯ್ತಾ? ಪ್ರಾಕ್ಟಿಕಲ್ ಆಗಿ ನಾವು ನೋಟ್ಸ್ ಮಾಡಿದಿರಿ. ಆದಷ್ಟು ಇಲ್ಲಿ ವಾಶ್ರೂಮ್ ಇಲ್ಲ ಅಂದ್ರೆ ಇವರು ಹಾಸ್ಟೆಲ್ಗೆ ಹೋಗ್ತಾರೆ, ಬೇರೆ ಕಡೆ ಇಲ್ಲಿಂದ ಕೆಲಸದ ಮೇಲೆ ದೂರ ಹೋಗ್ತಾರೆ. ಒಟ್ಟಿನಲ್ಲಿ ಅದ್ರ ಕೆಲಸ ಏನಪ್ಪಾ ಅಂದ್ರೆ ಜೀವಂತವಾಗೂ ಸರಿ, ಜೀವ ತೆಗೆದಾದ್ರೂ ಸರಿ ಆ ಮನೆಯಿಂದ ಹೊರಗಡೆ ಕಳಿಸುತ್ತೆ. ಹಾಗಾಗಿ ಈ ಸೆಕೆಂಡ್ ಬೆಡ್ರೂಮ್ ಅಲ್ಲಿ ಈ ಟಾಯ್ಲೆಟ್ ರೂಮ್ ಇದ್ರೆ ಮಾತ್ರ ನಮ್ಗೆ ಆ ರೂಮಲ್ಲಿ ಮಲಗ್ಬೋದು. ಬೇಕಿದ್ರೆ ನೋಡಿ, ಈ ರೂಮ್ ಹಿಂಗ್ ತಗೊಂಬಿಡಿ, ಈ ರೂಮ್ ಇಲ್ಲಿ ಬಾಗಿಲು ಬರ್ತದೆ, ಇದು ಇಲ್ಲಿ ಬಾಗಿಲು ಬರ್ತದೆ. ಅಟ್ಯಾಚ್ ಆದ್ರೂ ಸರಿ, ಕಾಮನ್ ಆದ್ರೂ ಸರಿ, ಈ ಕಾರ್ನರ್ ಅಲ್ಲಿ ವಾಶ್ರೂಮ್ ಬರಲೇಬೇಕು. ಇನ್ ಕೆಲವು ಕೇಳ್ತೀರಾ, ಸರ್ ಹಿಂಗ್ ಹಿಂಗ್ ಇರ್ಬೇಕಾ, ಹಿಂಗ್ ಹಿಂಗ್ ಇರ್ಬೇಕಾ ಅಂತ. ನಾವ್ ಹೇಳೋದು ಇಷ್ಟೇ, ವಾಯುವ್ಯದಲ್ಲಿ ನಮ್ಗೆ ಟಾಯ್ಲೆಟ್ ರೂಮ್ ಬೇಕು ಅಂತ. ಬೇಕಿದ್ರೆ ಈ ಮಾಸ್ಟರ್ ಬೆಡ್ರೂಮ್ದು ಹಿಂಗ್ ಬೇಕಾದ್ರೂ ತೊಗೊಬೋದು. ಇದು ಡ್ರೆಸ್ಸಿಂಗ್ ಏರಿಯಾ ಅರ್ಧ ಮಾಡ್ಕೊಂಡು ಇನ್ನು ಅರ್ಧ ನಮಗೆ ವಾಶ್ರೂಮ್ ಮಾಡ್ಕೊಬೋದು. ನಾವ್ ಹೇಳೋದು ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ನೀರು ಉಪಯೋಗಿಸಿ. ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ನಮ್ಗೆ ದುಡ್ಡು ಉಳಿಸುತ್ತೆ. ನೋಡ್ರಿ, ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ.
ಆಗ್ನೇಯದಲ್ಲಿ ನಾವು ನೀರು ಉಪಯೋಗಿಸಿದ್ರೆ ಆರೋಗ್ಯ ಸಮಸ್ಯೆ, ಗಲಾಟೆಗಳು ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಬಂದು ನೈಋತ್ಯದಲ್ಲಿ ನಾವು ನೀರನ್ನು ಉಪಯೋಗಿಸಿದ್ರೆ ಸಾಲ ಮಾಡ್ತೀವಿ. ಅದೇ ವಾಯುವ್ಯದಲ್ಲಿ ನೀರು ಉಪಯೋಗಿಸಿದ್ರೆ ನಮಗೆ ದುಡ್ಡನ್ನ ಉಳಿಸ್ತೀರಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ ನಿಮ್ಮ ಮನೆ ಹತ್ರ ಎಲ್ಲಿ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು. ಸರ್ ನನಗಲ್ಲಿ ಜಾಗ ಇದೆಯೋ ಇಲ್ವೋ ಅದೆಲ್ಲ ಭಗವಂತ ಕೇಳಲ್ಲ. ಇವಾಗ ಒಂದು ನಮಗೆ ಮನೆಯಲ್ಲಿ ಬೆಳಗ್ಗೆ ಬೇಗ ಬಿಟ್ಟಿರ್ತೀರಿ, ಎಲ್ಲ ಹೋಗಿರ್ತೀರಿ, ಟಿಫನ್ ಮಾಡಿರಲ್ಲ. ಹೋಟ್ಲು ಟಿಫನ್ ಮಾಡಿದ್ರೆ ಅವ್ನು ಕೇಳಿ ಏನು ಕೇಳ್ತಾನೆ, ದುಡ್ಡು ಕೊಡಪ್ಪ ಅಂತಾನೆ. ನಿಮ್ಮ ಹತ್ರ ಇರ್ಲಿ ಇಲ್ದಿರೋಗ್ಲಿ ಅದೆಲ್ಲ ಕೇಳಲ್ಲ ಅವನು. ಈ ವಾಸ್ತುವಲ್ಲಿ ಒಂದು ಕಟ್ಟುಪಾಡು ಅಂತಿದೆ, ಅದನ್ನ ನಾವು ಕೊಟ್ರೆ ಭಗವಂತ ನಮಗ್ ಕೊಡ್ತಾನೆ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ನಾವು ಏನ್ ಕೊಡ್ತೀರಾ ಭಗವಂತ ನಮ್ಗೆ ರಿಟರ್ನ್ ಕೊಡ್ತಾನೆ. ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಕೊಡ್ತಾನೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಕೊಡ್ತಾನೆ. ಇದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಾನು ವಾಯುವ್ಯದ ಬಗ್ಗೆ ಎರಡು ವಿಡಿಯೋ ಮಾಡಿದ್ದೀನಿ. ಒಂದು ವಾಯುವ್ಯದಲ್ಲಿ ಏನಿಟ್ರು ಒಂದಿಟ್ರೆ ನಾಲ್ಕಾಗುತ್ತೆ ಅಂತ. ಅದೇ ರೀತಿ ವಾಯುವ್ಯದಲ್ಲಿ ನಾನು ಒಂದು ಕಾರ್ ನಿಲ್ಲಿಸ್ತಾ ಇದ್ದೆ, ಅದಾದ್ಮೇಲೆ ಇನ್ನೊಂದು ಕಾರ್ ಬಂತು ನನಗೆ ಅಂತ. ಎರಡೂ ಸರಿಸುಮಾರು ಐದು ಲಕ್ಷ ಜನ ನೋಡಿದ್ದಾರೆ. ಅದರಲ್ಲಿ ಸಾವಿರಾರು ಜನ ಕಮೆಂಟ್ಸ್ ಹಾಕಿದ್ದಾರೆ. ನಾನು ಹೇಳ್ತಾ ಇರೋದು ಇಷ್ಟೇ ನಿಮಗೆ ಕಾನ್ಸೆಪ್ಟು. ನೋಡ್ರಿ, ಈ ವಾಯುವ್ಯದಲ್ಲಿ ಈಗ ಇದೆಲ್ಲ ಲಿವಿಂಗ್ ಏರಿಯಾ ಇದೆ ಅಂತ ಇಟ್ಕೊಳ್ಳಿ. ಈ ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಸುಮಾರು ಜನ ವಾಯುವ್ಯ ಅಂದ್ರೆ ಗೊತ್ತಾಗ್ತಾ ಇಲ್ಲ ಸರ್ ಅಂತ ಸುಮಾರು ಹೆಣ್ಮಕ್ಳು ಫೋನ್ ಮಾಡ್ತೀರಾ. ನೋಡ್ರಿ, ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಂಡ್ರೆ ನಮ್ಗೆ ಎಡಗಡೆಗೆ ಬರ್ತಕ್ಕಂಥದ್ದು ಅಂದ್ರೆ ಇಲ್ಲಿ ವಾಯುವ್ಯ, ನಾರ್ತ್ ವೆಸ್ಟ್, ಉತ್ತರ ಮತ್ತೆ ಪಶ್ಚಿಮ ಸೇರೋ ಜಾಗ ಬಂದು ವಾಯುವ್ಯ. ಇಲ್ಲಿ ಏನ್ ಇಡ್ತೀರಾ ಅದು ಜಾಸ್ತಿ ಆಗ್ತದೆ. ಸಾವಿರಾರು ಜನ ಕಮೆಂಟ್ಸ್ ಅಲ್ಲಿ ತಿಳಿಸಿದ್ದಾರೆ, ಹೌದು ಸರ್ ನಿಜ, ನಾವು ಅಲ್ಲಿ ವೆಹಿಕಲ್ ನಿಲ್ಲಿಸ್ತಾ ಇದ್ರಿ ವಾಯುವ್ಯದಲ್ಲಿ ಜಾಸ್ತಿ ಆಗಿದೆ, ಇಲ್ಲಿ ವೆಹಿಕಲ್ ನಿಲ್ಲಿಸ್ತಾ ಇದ್ರಿ ಜಾಸ್ತಿ ಆಗಿದೆ, ಇಲ್ಲಿ ತೆಂಗಿನಕಾಯಿ ಹಾಕ್ತಾ ಇದ್ರಿ ಜಾಸ್ತಿ ಆಗಿದೆ, ಅಲ್ಲಿ ಸ್ಲಿಪ್ಪರ್ ಬಿಡ್ತಾ ಇದ್ರಿ ನಮ್ಮ ಮನೆ ಸ್ಲಿಪ್ಪರೇ ತುಂಬ ಹೋಗ್ಬಿಟ್ಟಿದೆ, ಹೌದು ಸರ್ ಇಲ್ಲಿ ವೇಸ್ಟೇಜ್ ಇದೆ, ವೇಸ್ಟೇಜ್ ಜಾಸ್ತಿ ಆಗಿದೆ, ಇಲ್ಲಿ ನ್ಯೂಸ್ ಪೇಪರ್ ಇದೆ, ನ್ಯೂಸ್ ಪೇಪರ್ ಜಾಸ್ತಿ ಆಗಿದೆ. ನಾನು ಹೇಳೋದು ಇಷ್ಟೇ, ನಾನು ನನ್ನ ಮನೆಯಲ್ಲಿ ನಾನು ಕ್ಯಾಶ್ ಇಡೋದು ಇಲ್ಲೇ. ಇಲ್ಲಿ ಒಂದಿಟ್ರೆ ನಾಲ್ಕು ಭಗವಂತ ಕೊಡ್ತಾನೆ. ನಾವು ಅಲ್ಲಿ ಇಡಬೇಕು, ಒಳ್ಳೇದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಹೌದು ಸರ್ ಇಲ್ಲಿ ನಾನು ಮೆಡಿಸನ್ ಇಟ್ಬಿಟ್ಟಿದೆ, ಮೆಡಿಸನ್ ಜಾಸ್ತಿ ಆಗ್ಬಿಟ್ಟಿದೆ, ಬದಲಾಯಿಸಿದ್ನಿ ಅಂತ ಕಮೆಂಟ್ಸ್ ಅಲ್ಲಿ ಇದ್ದಾರೆ. ನೀವೆಲ್ಲ ಕಮೆಂಟ್ಸ್ ಓದಬೇಕು. ನಿಮ್ಮ ನಿಮ್ಮ ಮನೆಯಲ್ಲಿ ವಾಯುವ್ಯದಲ್ಲಿ ಏನಿದೆ ಅದನ್ನು ಅಬ್ಸರ್ವ್ ಮಾಡಿ. ವಾಯುವ್ಯದಲ್ಲಿ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ನಾನೊಂದು ಮೊನ್ನೆ ಮನೆ ಒಂದು ಮನೆಗೆ ಹೋಗಿದ್ದೆ. ಆ ಮನೆಯಲ್ಲಿ ಒಂದು ಆಂಟಿಕ್ ಪೀಸ್ಗಳು ಇಲ್ಲೊಂದು ಎಂಟು ಪೀಸ್ ಇಟ್ಟಿದ್ರು ಅವರು. ಅವ್ರ ಮನೇಲೆಲ್ಲ ಪರ್ಮಿಷನ್ ಕೊಡಲಿಲ್ಲ. ಅವ್ರು ವಿಡಿಯೋ ಮಾಡ್ಕೊಂತೀನಿ ಮೇಡಮ್ ಒಂದು ಪುಟ್ಟದೊಂದು ಅಂತ ಅವ್ರು ಪರ್ಮಿಷನ್ ಕೊಡಲಿಲ್ಲ. ಅವ್ರ ಮನೆಯಲ್ಲಿ ಕಡಿಮೆ ಅಂದ್ರೂ ಮುನ್ನೂರಕ್ಕಿಂತ ಜಾಸ್ತಿ ಇದ್ವು ಆಂಟಿಕ್ ಪೀಸ್ಗಳು, ಎಲ್ಲ ಕಡೆ ಜೋಡಿಸ್ಬಿಟ್ಟಿದ್ರು. ಹಾಗಾಗಿ ವಾಯುವ್ಯದಲ್ಲಿ ನಾವು ಏನು ಇಡ್ತೀರಿ, ಭಗವಂತ ನಮಗೆ ಈಶಾನ್ಯ ದೇವಮೂಲೆ, ಅಗ್ನಿಮೂಲೆ, ನೈಋತ್ಯ ಮೂಲೆ, ವಾಯುವ್ಯ. ವಾಯುವ್ಯದಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ. ಸ್ವಲ್ಪ ಯಾಮಾರಿದ್ರು ಅದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ಎಲ್ಲರೂ ಹೇಳ್ತಾರೆ ನೈಋತ್ಯದಲ್ಲಿ ಕ್ಯಾಶ್ ಇಡಿ ಅಂತ. ಇಡೀ ನಾನೇನು ಬೇಡ ಅಂತ ಹೇಳಿಲ್ಲ, ಅಲ್ಲಿಟ್ಟಿದ್ದು ಅಲ್ಲೇ ಇರುತ್ತೆ. ಇದು ಆಕ್ಟಿವ್ ಝೋನ್, ಆಕ್ಟಿವ್ ಆಗಿರ್ತದೆ, ಯಾವಾಗೂ ಇದು ಕೆಲಸ ಮಾಡ್ತಾ ಇರ್ತದೆ. ಇಲ್ಲಿ ಕ್ಯಾಶ್ ಇಡಿ ತುಂಬಾ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ಇದನ್ನ ತುಂಬಾ ನಾವು ಎರಡು ವಿಡಿಯೋ ಮಾಡಿದ್ದೀರಿ, ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಕಮೆಂಟ್ ಸೆಕ್ಷನ್ ಓದಿ, ಕಮೆಂಟ್ ಸೆಕ್ಷನ್ ಅಲ್ಲೇ ನಮ್ಗೆ ಅದು ಸತ್ಯ ಗೊತ್ತಾಗೋದು. ನೆಕ್ಸ್ಟ್ ಸರ್ ಇಲ್ಲಿ ನಮ್ದು ವಾಶ್ರೂಮ್ ಇದೆ ಸರ್, ಏನ್ ಮಾಡೋದು ಅಂತ ಕೇಳ್ತಾರೆ. ಈಗ ಒಂದು ರೂಮ್ ಬಂದ್ಬಿಡುತ್ತೆ ಇದು, ಸರ್ ಇಲ್ಲಿ ವಾಶ್ರೂಮ್ ಇದೆ ಏನ್ ಮಾಡೋದು ಅಂತ ಕೇಳ್ತೀರಾ. ನೋಡ್ರಿ, ಈ ರೂಮ್ಗೆ ಇದು ವಾಯುವ್ಯ ಆಗ್ತದೆ.
ಇಲ್ಲಿ ವಾಯುವ್ಯ ಆಗ್ತದೆ. ಇಲ್ಲಿ ಡೋರ್ ಬರುತ್ತಲ್ವ ನಮಗೆ, ನೋಡಿ ಡೋರ್ ಮೇಲೆ ಏನಾದರೂ ಇಡಿ. ಈ ಡೋರ್ ಪಕ್ಕದಲ್ಲಿ ಒಂದು ಪುಟ್ಟದೊಂದು ಶೋಕೇಶ್ ಮಾಡಿಸಿ, ಇಲ್ಲೊಂದು ಪುಟ್ಟದೊಂದು ಶೋಕೇಶ್ ಮಾಡಿಸಿ. ಪ್ರತಿ ರೂಮಲ್ಲೂ ವಾಯುವ್ಯ ಆಕ್ಟಿವ್ ಆಗಿರ್ತದೆ, ಅದನ್ನು ಬಳಸ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ವಾಯುವ್ಯದಲ್ಲಿ ಫಿಟ್ ಬರಬಾರ್ದು. ಎಲ್ಲರೂ ಫಿಟ್ ಇಲ್ಲೇ ಮಾಡ್ತೀರಾ. ವಾಯುವ್ಯದಲ್ಲಿ ಫಿಟ್ ಬಂದರೆ ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು ಬರ್ತವೆ. ವಾಯು ಅಂದ್ರೆ ಏನು ಹೇಳಿ, ಗಾಳಿ ನಮಗೆ ಪಂಪ್ ಮಾಡ್ತದಲ್ವಾ ಹೃದಯ. ಹಾಗಾಗಿ ಇಲ್ಲಿ ನಾವೇನಾದರೂ ಹೋಲ್ ಮಾಡಿದ್ರೆ ಭಗವಂತ ಇಲ್ಲಿ ಹೋಲ್ ಮಾಡ್ತಾನೆ, ಅದಕ್ಕೆ ರೆಡಿ ಇರಬೇಕು. ಹಾಗಾಗಿ ವಾಯುವ್ಯದಲ್ಲಿ ಡೂಪ್ಲೆಕ್ಸ್ ಮಾಡೋದು, ಮೆಟ್ಲುಗಳು ಕೊಡೋದು, ಕಾರ್ನರ್ಗೆ ಈ ಕಾರ್ನರ್ಗೆ ಮೆಟ್ಲುಗಳು ಕೊಡೋದು, ಬೋರ್ವೆಲ್ ಮಾಡೋದು, ಇವೆಲ್ಲ ಮಾಡಬೇಡಿ. ಇದಾದ್ಮೇಲೆ ನೆಕ್ಸ್ಟ್ ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ, ನಾನು ಆಗಲೇ ಹೇಳ್ದಾಗೆ ಉತ್ತರಕ್ಕೆ ಬೆಳೆದ್ರೆ, ಪಶ್ಚಿಮಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಬೆಳಿಬೋದು, ಆದರೆ ಉತ್ತರಕ್ಕೆ ಬೆಳೆದ್ರೆ ಮತ್ತೆ ಕೋರ್ಟು ಕಚೇರಿ, ಹೆಣ್ಮಕ್ಳು ನಮ್ಮನೆ ಮಕ್ಕಳು ನಮಗೇನೆ ಕೆಟ್ಟ ಹೆಸರು ತರ್ತಾರೆ. ನಮ್ಮ ಮನೆ ಮಕ್ಕಳು ಒಳ್ಳೆಯರೇ, ನಾನು ಕೆಟ್ಟವ್ರು ಅಂತ ಹೇಳ್ತಲ್ಲ, ಇದು ಆ ರೀತಿ ಮಾಡಿಸುತ್ತೆ. ಪಾಪ ಅವ್ರ ಕೈಯಲ್ಲಿ ಅವ್ರಿಗೆ ಗೊತ್ತಾಗಲ್ಲ, ಆ ರೀತಿ ಕೆಟ್ಟ ಕೆಲಸ ಮಾಡಿಸುತ್ತೆ. ಹಾಗಾಗಿ ವಾಯುವ್ಯನ ಎಷ್ಟು ಜೋಪಾನ ಮಾಡ್ತೀರೋ ಅಷ್ಟು ನಮಗೆ ಭಗವಂತ ಲಕ್ನ ಕೊಡ್ತಾನೆ. ನೆಕ್ಸ್ಟ್ ಬಂದು ಐದನೇ ದಿಕ್ಕು. ಎಲ್ಲರೂ ಕಾಯ್ತಾರದು ಇದೆ, ಇರೋದೇ ನಾಲ್ಕು ದಿಕ್ಕಲ್ಲ, ಐದನೇ ದಿಕ್ಕು ಎಲ್ಲಿಂದ ಬರುತ್ತೆ ಅಂತ. ಐದನೇ ದಿಕ್ಕು ಎಲ್ಲಿಂದನೂ ಬರಲ್ಲ, ನಾವೇ ಸೃಷ್ಟಿ ಮಾಡಬೇಕು. ನೋಡಿ, ಎಲ್ಲಾರ್ಗೂ ಭಗವಂತನೇ ಕೊಡ್ಬೇಕಂತ ಏನಿಲ್ಲ, ನಾವೇ ಪಡ್ಕೊಬೇಕು, ಕಿತ್ಕೊಬೇಕು, ಸಾಧನೆ ಮಾಡಬೇಕು. ಅವಾಗ ನಮಗೆ ಅದು ಕ್ರಿಯೇಟ್ ಆಗ್ತದೆ, ಏನೋ ಚರಿತ್ರೆ ಆಗ್ತದೆ. ಐದನೇ ದಿಕ್ಕು ಯಾವ್ದಪ್ಪ ಅಂದ್ರೆ ನೋಡಿ, ಇದು ಉತ್ತರ ದಿಕ್ಕು. ಇಲ್ಲಿ ಮ್ಯಾಕ್ಸಿಮಮ್ ನಮಗೆ ಗಾಳಿ ಬೆಳಕು ಬರೋ ಥರ ವಿಂಡೋಗಳು ಕೊಟ್ಕೊಬೇಕು. ನಂಬರ್ಸನ್ನ ಜಾಸ್ತಿ ಮಾಡಿ, ದೊಡ್ಡವಾದ್ರೂ ಕೊಟ್ಕೊಳ್ಳಿ. ಯಾವಾಗ ಮ್ಯಾಕ್ಸಿಮಮ್ ನಮಗೆ ಉತ್ತರದಿಂದ ಗಾಳಿ ಬೆಳಕು ಬರುತ್ತೆ, ಅವಾಗ ಏನಾಗುತ್ತೆ, ಉತ್ತರ ಮಧ್ಯಭಾಗದಿಂದ ಲಕ್ಷ್ಮಿ ಮತ್ತೆ ಕುಬೇರ ಒಳಗಡೆ ಬರ್ತಾ ಇರ್ತಾರೆ. ಎಷ್ಟು ಗಾಳಿ ಬೆಳಕು ಬರ್ತದೆ, ನಾವು ಆರ್ಥಿಕವಾಗಿ ಸ ಅಷ್ಟು ಸಮೃದ್ಧಿಯಾಗಿರ್ತೀರಿ. ಇದು ಉತ್ತರದ ಗೋಡೆದು. ನೆಕ್ಸ್ಟ್ ಇನ್ ಕೆಲವ್ರಿಗೆ ಏನಾಗ್ತದೆ, ಸರ್ ನಮಗೆ ಮನೆ ಕಟ್ಬಿಟ್ಟಿದ್ದೀರಿ, ಎರಡೇ ವಿಂಡೋ ಇರೋದು, ಒಂದೇ ವಿಂಡೋ ಇರೋದು, ಪಕ್ಕದಲ್ಲಿ ಅಟ್ಯಾಚ್ ಮನೆ ಇದೆ, ನಮ್ಗೆ ಉತ್ತರದಿಂದ ಗಾಳಿ ಬೆಳಕು ಬರ್ತಾ ಇಲ್ಲ ಅಂದ್ರೆ ಉತ್ತರಕ್ಕೆ ಮಿರರ್ ಹಾಕೊಳ್ಳಿ. ಅದೇನೋ ಹೇಳ್ತಾರಲ್ಲ ಸೂರ್ಯನ್ಗೆ ಟಾರ್ಚ್ ಅಂತ, ಆ ಥರ. ಈಗ ನಾವು ಕಿಟಕಿಯಲ್ಲಿ ನೋಡಿದಾಗ ಆಚೆ ಇರೋರು ಕಾಣ್ತಾ ಇರ್ತಾರೆ, ಅದೇ ಮಿರರ್ ಹಾಕಿದಾಗ ನಮಗೆ ನಮ್ಮ ಪ್ರತಿಬಿಂಬ ಕಾಣುತ್ತೆ. ಸೊ ಇದು ಮಿರರ್ ಬಂದು ಹಂಡ್ರೆಡ್ ಪರ್ಸೆಂಟ್ ಕಿಟಕಿ ಅಷ್ಟು ಕೆಲಸ ಮಾಡಿಲ್ಲ ಅಂದ್ರೂ ತಕ್ಕ ಮಟ್ಟಿಗೆ ಕೆಲಸ ಜಾಸ್ತಿ ಮಾಡ್ತದೆ, ಆದಾಯನ ಜಾಸ್ತಿ ಮಾಡ್ತದೆ. ಸರ್ ನಮ್ಮ ಮನೇಲಿ ಕಿಟಕಿಗಳಿದಾವೆ, ಮಿರರ್ ಹಾಕ್ಬೇಕಂದ್ರೆ ನೋಡ್ರಿ, ಈಗ ಇಲ್ಲಿ ಆಲ್ರೆಡಿ ಕಿಟಕಿ ಇದೆ, ಇಲ್ಲಿ ಇನ್ನೊಂದು ಮಿರರ್ ಹಾಕೋಣ. ಒನ್ ಪ್ಲಸ್ ಒನ್ ಏನಾಯ್ತು, ಟೂ ಆಯ್ತು. ಅಂದ್ರೆ ಬರ ಆದಾಯ ಜಾಸ್ತಿ ಆಯ್ತು, ದ್ವಿಗುಣ ಆಯ್ತು. ನಾನು ಸುಮಾರು ಜನ ಏಜ್ ಆಗಿರೋರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅಂಗಡಿಗಳಲ್ಲಿ ನಾನು ನೋಡಿದಾಗ ಅವರು ನಾರ್ತ್ ಪೂರ್ತಿ ಮಿರರ್ ಇರ್ತದೆ ಹಿಂದ್ಗಡೆ, ಅದ್ರ ಮುಂದೆ ಶೆಲ್ಫ್ ಮೆಟೀರಿಯಲ್ ಜೋಡಿಸಿರ್ತಾರೆ, ಆದ್ರೆ ನಾರ್ತ್ ಪೂರ್ತಿ ಕನ್ನಡಿ ಹಾಕೊಂಡಿರ್ತಾರೆ. ವ್ಯಾಪಾರ ಮಾಡೋರು ನೀವು ಅಷ್ಟೇ, ಕನ್ನಡಿಗಳು ಉತ್ತರಕ್ಕೆ ಗೋಡೆಗಳಿಗೆ ಹಾಕೊಳ್ಳಿ, ನಿಮ್ಗೆ ಆದಾಯ ಜಾಸ್ತಿ ಆಗ್ತದೆ. ಇದಾದ್ಮೇಲೆ ನಮ್ಗೆ ಗ್ರೋತ್, ಬೆಳವಣಿಗೆ ಬೇಕು, ಆರೋಗ್ಯ ಬೇಕು ಅನ್ನೋರು ಪೂರ್ವದಲ್ಲಿ ದೊಡ್ಡ ದೊಡ್ಡ ವಿಂಡೋಗಳು ಅಥವಾ ನಂಬರ್ಸ್ ಜಾಸ್ತಿ ಮಾಡಿ ಪೂರ್ವನ ಆದಷ್ಟು ಓಪನ್ ಇಟ್ಕೊಳ್ಳಿ. ಗಾಳಿ ಬೆಳಕು ಯಥೇಚ್ಛವಾಗಿ ಬರಬೇಕು. ನಾನು ನಮ್ಮ ಇಂಜಿನಿಯರ್ಗೆ ಹೇಳ್ತಾ ಇದ್ದೀನಿ, ನನ್ನ ಪ್ಲಾನಲ್ಲಿ ದೊಡ್ಡ ದೊಡ್ಡ ವಿಂಡೋ, ಜಾಸ್ತಿ ವಿಂಡೋ ಕೊಟ್ಟಿದ್ದಾರೆ, ಬೇಡ ಸರ್ ತೆಗೆದ್ಬಿಟ್ಟು ಪೂರ್ತಿ ನನಗೆ ಗ್ಲಾಸೇ ಕೊಟ್ಬಿಡಿ ಅಂದ್ರೆ, ಸರ್ ಕ್ಲೀನ್ ಮಾಡೋಕ್ಕಾಗಲ್ಲ ಸರ್, ಅದೆಲ್ಲ ಹೋಟ್ಲ್ಗಳಿಗೆ ಸರಿ ಅಂತಾರೆ. ಹೋಟ್ಲ್ಗಳಲ್ಲಿ ದುಡ್ಡು ಬರಲ್ವ, ದಿನಕ್ಕೆ ನೋಡ್ರಿ ಮೂರು ಸಾವಿರ ನಾಲ್ಕು ಸಾವಿರ ಒಬ್ಬರಿಗೆ ತಗೊಂತಾರೆ, ನಮಗೂ ಹಂಗೆ ದುಡ್ಡು ಬರ್ಬೇಕಲ್ವಾ? ಹಾಗಾಗಿ ಉತ್ತರ ಮತ್ತೆ ಪೂರ್ವ ಎಷ್ಟು ಓಪನ್ ಇಟ್ಕೊಂತೀರಿ ಅಷ್ಟು ಚೆನ್ನಾಗಿರ್ತೀರಿ. ಉತ್ತರ ಬಂದು ಫೈನಾನ್ಸು, ಪೂರ್ವ ಬಂದು ಆರೋಗ್ಯ, ಗ್ರೋತ್. ಈಗ ಪೂರ್ವದಲ್ಲಿ ದೊಡ್ಡ ದೊಡ್ಡ ವಿಂಡೋ ಎಲ್ಲ ಕೊಟ್ಕೊಂಡ್ಬಿಟ್ಟಿದ್ದೀರಾ ಸರ್, ಇನ್ನೂ ಏನಾದರೂ ಬೇಕು ಅಂದ್ರೆ ಮತ್ತೆ ಒನ್ ಪ್ಲಸ್ ಒನ್ ಟೂ, ಇಲ್ಲಿ ವಿಂಡೋ ಇದೆಯಾ, ವಿಂಡೋ ಪಕ್ಕದಲ್ಲಿ ಒಂದು ಮಿರರ್ ಹಾಕೋಣ. ಮಾಮೂಲಿ ಕನ್ನಡಿ, ಮುಖ ನೋಡೋಂಥ ಕನ್ನಡಿ. ಇನ್ ಕೆಲವರು ಇರ್ತಾರೆ ಸರ್ ಯಾವ ತರ ಮಿರರ್ ಅಂತಾರೆ. ಮಾಮೂಲಿ ನಾನು ಏನ್ ಡ್ರೆಸ್ಸಿಂಗ್ ಹಾಕಿ ಒಂದು ಕನ್ನಡಿ ಇಟ್ಕೊಂತೀರಾ, ಅದನ್ನ ಪ್ಲಸ್ ಮಾಡಿದಾಗ ಒನ್ ಪ್ಲಸ್ ಒನ್ ಟೂ ಆಯ್ತು. ಈಗ ಏನು ಇಪ್ಪತ್ತು ಸಾವಿರ ಬರೋ ಹತ್ರ ನಲವತ್ತು ಸಾವಿರ ಜಾಸ್ತಿ ಆಯ್ತಲ್ವಾ? ನಾವೇ ಕ್ರಿಯೇಟ್ ಮಾಡಬೇಕು, ನಾವೇ ಅದನ್ನ ಸಾಧನೆ ಮಾಡಬೇಕು. ಇವೆಲ್ಲ ವಾಸ್ತುವಲ್ಲಿ ಸೀಕ್ರೆಟ್ ಇರ್ತದೆ. ನಾವು ಏನ್ ಗೊತ್ತಾ, ಈಗ ಇಲ್ಲೆಲ್ಲ ಪಶ್ಚಿಮದಲ್ಲ ಒಂದು ಮಿರರ್ ಇರ್ತದೆ, ಅದನ್ನ ತಗೊಂಬಂದು ಉತ್ತರದಲ್ಲಿ ಹಾಕೊಡೋಣ. ದಕ್ಷಿಣದಲ್ಲಿ ಎಲ್ಲ ಒಂದು ಮಿರರ್ ಇರ್ತದೆ, ಅದನ್ನ ತಗೊಂಬಂದು ಉತ್ತರದಲ್ಲ ಪೂರ್ವದಲ್ಲೋ. ನನಗೆ ಫೈನಾನ್ಸ್ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಉತ್ತರದಲ್ಲಿ ಹಾಕಿ. ಆರೋಗ್ಯ ಸರಿ ಇಲ್ಲ ಸರ್, ನಮ್ಮ ಮನೇಲಿ ಯಾವಾಗ ಆರೋಗ್ಯ ಸಮಸ್ಯೆ ಆಗ್ತಾ ಇರ್ತದೆ ಅಂದ್ರೆ ಪೂರ್ವದಲ್ಲಿ ಮಿರರ್ ಹಾಕೊಳ್ಳಿ. ಅವಾಗ ಏನಾಗುತ್ತೆ ನಮಗೆ ಅದ್ರ ರಿಸಲ್ಟ್ ಬರಕ್ ಸ್ಟಾರ್ಟ್ ಆಗ್ತದೆ. ಯಾರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರ್ತದೆ, ಯಾರ ಮನೇಲಿ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ, ಏಳಿಗೆ ಕಡಿಮೆ ಇರ್ತದೆ, ಅವರು ಪೂರ್ವದಲ್ಲಿ ಮಿರರ್ ಹಾಕೊಳ್ಳಿ. ಮಿರರ್ ಹಾಕೊಳಕ್ ನಿಮ್ಗೆ ತುಂಬಾ ಖರ್ಚೇನು ಬರಲ್ಲ. ಇನ್ ಕೆಲವರು ಫೈನಾನ್ಸ್ ಸಪೋರ್ಟ್ ಕಡಿಮೆ ಇರ್ತದೆ, ಪಾಪ ಕಷ್ಟಪಡ್ತಾ ಇರ್ತಾರೆ, ಕೈ ಬಾಯಿ ಹತ್ತಲ್ಲ, ಅವ್ರ ಮನೆಯಲ್ಲಿ ಉತ್ತರಕ್ಕೆ ನಾವು ಮಿರರ್ಗಳು ಹಾಕೊಂಡಾಗ ಅವಾಗ ಆರ್ಥಿಕವಾಗಿ ಸ್ವಲ್ಪ ಪ್ಲಸ್ ಪಾಯಿಂಟ್, ಹತ್ತು ಪಾಯಿಂಟ್ ರೈಸ್ ಆಗಲಿ ಸಾಕಲ್ವಾ ನಮಗೆ. ಇವಾಗ ಇರೋದಕ್ಕಿಂತ ಹತ್ತು ಪಾಯಿಂಟ್ ರೈಸ್ ಆದರೂ ಎಷ್ಟೋ ಅವ್ರು ಬದುಕೊಂತಾರೆ. ಮೊದಲೇ ನಮ್ದು ಎಲ್ಲಾರು ಚೆನ್ನಾಗಿರ್ಬೇಕಂತ ಹೇಳೋಂಥ ಧರ್ಮ. ಹಾಗಾಗಿ ಆದಷ್ಟು ತುಂಬಾ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂದ್ರೆ ಇದು ಕೆಲವರು ಸೀಕ್ರೆಟ್ನ ಬಿಟ್ಕೊಡಲ್ಲ, ಬಿಟ್ಕೊಡ್ಬೇಕು. ಎಲ್ಲಾರು ಚೆನ್ನಾಗಿರ್ಬೇಕು, ನನ್ನ ಫ್ರೆಂಡ್ ಸರ್ಕಲ್ ಚೆನ್ನಾಗಿರ್ಬೇಕು, ನನ್ನ ರಿಲೇಟಿವ್ ಚೆನ್ನಾಗಿರ್ಬೇಕು, ನನ್ನ ಶತ್ರು ಕೂಡ ಚೆನ್ನಾಗಿರ್ಬೇಕು. ನಮ್ಮ ಹತ್ರ ಯಾರು ಮಾತಾಡಲೋ ಫಸ್ಟ್ ಅವ್ರಿಗೆ ಕಳಿಸ್ಬೇಕು, ಇದು ಏನೋ ವಿಡಿಯೋ ಶೇರ್ ಮಾಡಬೇಕು. ಆವಾಗ ಅವನಿಗೆ ಏನಪ್ಪ ನಾನು ಅವ್ನು ದ್ವೇಷ ಮಾಡಿದ್ರೆ ಅವ್ನು ನನ್ ಕಳ್ಸವನೆ, ನಾನು ಚೆನ್ನಾಗಿರ್ಲಿ ಅಂತ ಅವ್ನು ಭಾವಿಸ್ತಾವನೆ ಅಂತ ಅವನೇ ಎಲ್ಲೋ ಯೋಚನೆ ಮಾಡ್ತಾನೆ ಮಲ್ಕೊಂಡಾಗ. ಹಾಗಾಗಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೇನ ನೋಡಿ ನಿಮ್ಮ ಮನೇಲಿ ಏನು ನಡೀತಾ ಇದೆ ಅಂತ ನಾನು ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟು ನಾನು ನಿಮಗೆ ಪರಿಹಾರ ಮಾಡಿಕೊಡ್ತೀನಿ. ಈಗ ಅಲ್ಲಿ ನಿಮ್ಮ ಮನೇಲಿ ಏನು ನಡೀತಾ ಇದೆ, ಯಾರದು ದುಡ್ದು ತಿಂತಾರೆ, ಯಾರು ಬಡ್ಡಿ ತಿಂತಾರೆ, ಯಾರು ಬಡ್ಡಿ ಕಟ್ತಾರೆ, ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ, ಯಾರ ಮನೇಲಿ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ, ಯಾರ ಮನೇಲಿ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದಾರೆ, ಇದನ್ನೆಲ್ಲ ನೀವು ನಿಮ್ಮ ಮನೇಲಿ ಏನು ನಡೀತಾ ಇದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಿದಾಗ ನೀವು ಖಂಡಿತವಾಗೂ ಅದನ್ನ ರೆಡಿ ಮಾಡಿಸ್ಕೊಬೇಕು. ಸಪೋಸ್ ಇವಾಗ ನಾನು ಹತ್ತು ಪಾಯಿಂಟ್ ಹೇಳಿರ್ತೀನಿ, ನೀವು ಎಂಟು ಪಾಯಿಂಟ್ ರೆಡಿ ಮಾಡಿಸ್ಕೊಂಡ್ರೆ ಎಂಟು ಪಾಯಿಂಟ್ ರಿಸಲ್ಟ್ ಬರುತ್ತೆ, ಇನ್ನು ಎರಡು ಪೆಂಡಿಂಗ್ ಇರುತ್ತೆ. ಅದು ನೆಕ್ಸ್ಟ್ ಇನ್ನೂ ಯಾವಾಗಾದ್ರೂ ಅದನ್ನ ಮಾಡಿಸ್ಕೊಂಡಾಗ ನಿಮಗೆ ಅದು ಪೂರ್ತಿ ಹತ್ತು ಪರ್ಸೆಂಟ್ ಪೂರ್ತಿ ಬಂದಾಗ ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ತದೆ, ನನ್ನ ಚೈನ್ ಲಿಂಕ್ ಬೆಳೀತಾ ಹೋಗ್ತದೆ. ನಮ್ಮ ಕೆಲಸ ಏನಪ್ಪಾ ಅಂದ್ರೆ, ನಮಗೆ ಚಾಲೆಂಜ್ ಏನಪ್ಪಾ ಅಂದ್ರೆ, ನಿಮ್ಮ ಮನೇಲಿ ನಡೀತಾ ಇರೋದು ಸತ್ಯ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೇಕು. ನಾನು ಮನೆ ಒಂದು ಕನಕಪುರ್ಗೆ ಒಂದು ಮನೆಗೆ ಹೋಗಿದ್ದೆ, ಅವ್ರಿಗೆ ನಾನು ಹೇಳಿದೆ, ಅವ್ರು ಹೇಳಿದ್ರು sir hundred and hundred and ten percent ಸತ್ಯ ಹೇಳ್ತಾ ಇದ್ದೀರಾ ನೀವು, ನಾವು ಒಪ್ಕೊಳಕ್ಕಾಗಲ್ಲ. ಯಾಕಂದ್ರೆ ನನ್ನ ನಾನು ಇವಾಗ ನನ್ನ ಹೆಂಡತಿ ಇದ್ದಾರೆ ಜೊತೆಲಿ, ನಾನು ಇಬ್ಬರು ನನ್ಗೆ ಹೆಲ್ಪರ್ ಮಾಡೋರು ಇದ್ದಾರೆ, ಅವ್ರ ಮುಂದೆ ಎಲ್ಲ ನಾನು ಒಪ್ಕೊಳಕ್ಕಾಗಲ್ಲ ಅಂತೇಳಿ ನನ್ನ ರೂಮ್ ಕರ್ಕೊಂಡೋಗಿ ಅವ್ರು ಹೇಳಿದ್ರು, ನೀವು ಹೇಳ್ತಾ ಇರೋದು ಹಂಡ್ರೆಡ್ಗೆ hundred and ten percent correct ಇದೆ ಅಂತ. ನಮ್ಗೆ ಚಾಲೆಂಜ್ ಅನ್ನೋದೇನಂದ್ರೆ ನಿಮ್ಮ ಮನೇಲಿ ನಡೀತಾ ಇರೋದನ್ನ ನಾವು ಸತ್ಯ ಹೇಳ್ಬೇಕು, ಅವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿಸ್ಕೊಂತೀರಾ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಾಗಿದ್ರೆ ಫೋನ್ ಮಾಡಿ. ಮತ್ತೊಂದು ಡೇದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.